ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಶಿರಾ ಮಾಡೋದನ್ನು ಹೇಳ್ಕೊಡ್ತೀನಿ ರೀ, ಬರ್ರಿ. ನಾ ನೋಡಕತ್ರಿ, ನಾ ಏನೇನು ತೊಗೊಂಡೀನಿ ಹೇಳ್ತೀನಿ ನಿಮಗೆ. ಇದು ರೀ ಮಂಗಳೂರು ಸ್ಟೈಲ್ ಶಿರಾ ರೀ. ಅದು ಹೆಂಗೆ ಮಾಡೋದು ನಾ ಹೇಳ್ಕೊಡ್ತೀನಿ, ಬರ್ರಿ. ಏನೇನು ಬೇಕು ನಾ ಹೇಳ್ತೀನಿ ರೀ, ನೋಡಿರಿ. ಮೊದ್ಲಿಗೆ ರೀ 1 ಕಪ್ಪ ಚಿರೋಟಿ ರವೆ ತೊಗೊಂಡೀನಿ ರೀ ನಾನು. ಆ ರವೆ ಚಂದ ಇರ್ತಾವೆ ರೀ, ಶಿರಾ ಮೆತ್ತಗೆ ಚಂದ ಆಗ್ತದೆ ರೀ. 1 ಕಪ್ಪ ಸಕ್ರೆ ತೊಗೊಂಡೀನಿ ರೀ. ಯಾಕಂದ್ರೆ ರುಚಿಗೆ ತಕ್ಕಷ್ಟು 1 ಕಪ್ ಸಕ್ರೆ ತೊಗೊಂಡೇನಿ ರೀ. ಒಂದು 4-5 ಏಲಕ್ಕಿ ತೊಗೊಂಡೇನಿ ರೀ. ಏಲಕ್ಕಿ ಅವು ಚಂದಾಗೆ ಇದು ಮಾಡ್ಬೇಕು ರೀ, ಕುಟ್ಬೇಕು ರೀ, ಪುಡಿ ಮಾಡ್ಕೋಬೇಕು ರೀ, ಏಲಕ್ಕಿ ಪೌಡ್ರ್ ಮಾಡ್ಕೋಬೇಕು ರೀ. ಈಗ ಮಾಡತ್ತೀನಿ ನೋಡ್ರಿ ನಾ. ಮತ್ತು ನೀರು ತೊಗೊಂಡೇನಿ ರೀ, 1 ಕಪ್ 3 ಕಪ್ ನೀರು ಹಾಕೋಬೇಕು ರೀ. ಯಾಕಂದ್ರೆ 1 ಕಪ್ ರವೆಗೆ 3 ಕಪ್ ನೀರು ಹಾಕೊಂಡ್ರೆ ಚಂದ ಸಾಫ್ಟ್ ಆಗ್ತದೆ ರೀ, ಮೃದು ಆಗ್ತದೆ ರೀ, ಚಂದ ಆಗ್ತದೆ. ಅವು ನೀರೇನು ತೊಗೊಂಡಿನಲ್ಲ ರೀ, ಅದು ಕಾಯಕ್ಕೆ ಇಟ್ಟೀನಿ ನೋಡಿರಿ. ಈಗ ಅವು ಕಳ ಕಳ ಕುದಿಬೇಕು ರೀ, ಅವು ಚಂದ ಕುದಿಬೇಕು ರೀ ಅವು ನೀರು. ಈಗ ಅದು ಕುದಿಯತನ ನಾ ಮತ್ತೊಂದು ಪಾತ್ರೆ ತೊಗೊಂಡೇನಿ ರೀ. ಅದ್ರೊಳಗೆ 1 ಕಪ್ ತುಪ್ಪ ಹಾಕೊಂಡೇನಿ ರೀ. ಅದ್ರೊಳಗೆ ಈಗ ಇದು ಹಾಕಕತ್ತೀನಿ ನೋಡಿರಿ, ರವೆ. ರವೆ ಹಾಕಿ ಚಂದಾಗೆ ಹುರಿಬೇಕು ರೀ. ಮಸ್ತ್ ಒಟ್ಟು ಕೈ ಬಿಡಲಾರ್ದೆ ಚಂದ ಹುರಿಬೇಕು ರೀ, ಅವು ಕೆಂಪಗಾಗ್ಬೇಕು ರೀ. ಅಂದ್ರೆ ಶಿರಾ ಚಂದ ಆಗ್ತದೆ ರೀ, ಹತ್ಗೊಳಲ್ಲ ರೀ, ಅಂಟ್ಕೊಳಲ್ಲ, ಮೃದು ಆಗ್ತದೆ, ಚಂದ ಆಗ್ತದೆ. ಮಸ್ತ್ನಾಗೆ ಹುರಿಬೇಕು ರೀ, ಕೈ ಬಿಡಲಾರ್ದೆ ಚಂದ ಹುರೀರಿ. ಈ ಥರ ನೀವು ಮಾಡಿರಿ, ಚಂದ ಆಗ್ತದ. ದಿಢೀರ್ ಅಂತ ಹೇಳಿ ಯಾರೇ ಬಂದಾಗ ಅದು ಮಾಡಕ್ಕೆ ಬರ್ತದೆ ರೀ. ಈಗ ಅದು ರವೆ ಹುರ್ದೇನಿ ರೀ, ಅದ್ರೊಳಗೆ ಈಗ ಕುದಿಯ ಕುದಿಯ ನೀರು ಹಾಕಕತ್ತೀನಿ ನೋಡಿರಿ. ಈ ಸ್ವಲ್ಪ ಸ್ವಲ್ಪ ಬೇಕಾದಷ್ಟು ಹಾಕ್ರಿ, ಹಾಗೆ ತಿರುಗ್ಬೇಕು ರೀ, ಇಲ್ಲಿಲ್ಲಂದ್ರೆ ಗಂಟು ಆಗ್ತದೆ ರೀ. ಆದ್ರೆ ರವೆ ಚಂದ ಹುರಿದಿದ್ದು ಅಂದ್ರೆ ಗಂಟು ಆಗಲ್ಲ ರೀ. ರವೆ ಮಸ್ತ್ ಹುರಿಬೇಕು ರೀ. ಮತ್ತು ಈಗ ಹಾಗೆ ಅವಿಷ್ಟು ನೀರು ಹಾಕೋತೀನಿ ನೋಡಿರಿ. 3 ಕಪ್ ನೀರು ಹಾಕೀನಿ ರೀ. ಮತ್ತು ಸ್ವಲ್ಪ ಒಂದು ಚಿಟಿಕೆ ಕಲರ್ ತೊಗೊಂಡೇನಿ ರೀ, ಶಿರಾಕ್ಕೆ ಹಾಕೋದು. ಅದು ಸ್ವಲ್ಪ ನೀರು ಹಾಕಿ ಅದು ಕಲರ್ ಬಿಡ್ತದೆ ರೀ. ಆಮೇಲೆ ಅದು ಕುದಿಯಾಕತ್ತಿರ್ತದಲ್ಲ ರೀ, ಅದ್ರೊಳಗೆ ಹಾಕೋಬೇಕು ರೀ. ನೀವು ಕಲರ್ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಯಾಕಂದ್ರೆ ಚಂದ ಕಾಣಿಸ್ತದ ಮತ್ತದು ತಿನ್ನೋ ಫುಡ್ ಕಲರೇ ಅದ ರೀ, ಹಿಂಗಾಗಿ ನಾನು ಹಾಕೊಂಡೇನಿ ರೀ. ಈ ಥರ ಚಂದ ಕುದಿಬೇಕು ರೀ. ನಾನು ಯೆಲ್ಲೋ ಕಲರ್ ತೊಗೊಂಡೇನಿ ರೀ. ಒಬ್ಬೊಬ್ಬರು ಕೇಸರಿ ಕಲರ್ನು ಕೇಸರಿ ಬಾತ್ ಅಂತ ಹೇಳಿ ಕೇಸರಿ ಕಲರು ಮಾಡ್ತಾರೆ ರೀ. ನಾನು ಯೆಲ್ಲೋ ಕಲರ್ ತೊಗೊಂಡೇನಿ ರೀ. ಈಗೆಲ್ಲ ಕುದೀತ್ರಿ ಇದು ಮಸ್ತ್ನಾಗೆ.
ಚಂದ ಕುದ್ದದ್ರಿ. ಈಗ ನಾ ಸಕ್ರೆ ಹಾಕೊಳಕತ್ತೀನಿ ನೋಡಿರಿ. 1 ಕಪ್ ತೊಗೊಂಡೇನಲ್ರಿ, ರುಚಿಗೆ ತಕ್ಕಷ್ಟು. ನಿಮಗೆ ಬೇಕಾದ್ರೆ ಸಕ್ರೆ ಸ್ವಲ್ಪ ಸ್ವೀಟ್ ಕಮ್ಮಿ ತಿಂತಿದ್ರೆ ಸ್ವಲ್ಪ ಸಕ್ರೆ ಕಡಿಮೆ ತೊಗೊರಿ. ನಾ ಮನ್ಯಾಗ ಸ್ವೀಟ್ ತಿಂತಾರೆ ರೀ, ಹಿಂಗಾಗಿ ನಾನು 1 ಕಪ್ ಪೂರ್ತಿ ತೊಗೊಂಡೇನಿ ರೀ. ಈ ಥರ ಕೈ ಬಿಡಲಾರ್ದೆ ಚಂದ ಕುದಿಬೇಕು ರೀ. ಒಟ್ಟು ಮಸ್ತ್ ಸಕ್ರೆ ಕರಗ್ತದೆ ರೀ, ಅಳಸಾತದ ರೀ ಅದು. ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡಿರಿ. ಕುಟ್ಟಿದ್ದು ಏಲಕ್ಕಿ ಪೌಡ್ರ್ ಹಾಕಕತ್ತೀನಿ ರೀ. ಎಲ್ಲ ಕಡೆ ಚಂದ ತಿರುಗ್ಬೇಕು ರೀ ಪೌಡ್ರ್ ಹಾಕಿ. ಈಗ ತಿರ್ವಾಕತ್ತೀನಿ ನೋಡಿರಿ. ಈ ಥರ ಮಸ್ತ್ ಮಾಡ್ಬೇಕು ರೀ. ಅಳಸ್ತಿರ್ತದೆ ರೀ, ಆಮೇಲೆ ಆರದ ಬಳಿಕ ಗಟ್ಟಿ ಆಗ್ತದೆ ರೀ ಅದು. ಹಸುವಿನ ತುಪ್ಪ ಹಾಕೊಂಡೇನಿ ರೀ ನಾನು, ಹಿಂಗಾಗಿ ಮಸ್ತ್ ಇದು ಆಗ್ತದೆ ರೀ, ಫ್ಲೇವರ್ ಮಸ್ತ್ ಬರ್ತದೆ, ಚಂದ ಆಗ್ಯದ ನೋಡಿರಿ. ಈ ಥರ ಮಾಡ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡೀನಿ ರೀ ನಾನು. ಸ್ವಲ್ಪ ತುಪ್ಪ ಹಾಕಿ ಇಟ್ಟೀನಿ ರೀ. ಪಿಸ್ತಾ ಗೋಡಂಬಿ ತೊಗೊಂಡೇನಿ ರೀ, ಮತ್ತು ಕಿಸ್ಮಿಸ್ ತೊಗೊಂಡೇನಿ ರೀ ಮನುಕ್. ಅವಿಷ್ಟು ಹಾಕ್ಕೊಂಡು ಚಂದ ಫ್ರೈ ಮಾಡ್ತೀನಿ ನೋಡಿರಿ. ಮೊದಲಿಗೆ ಗೋಡಂಬಿ ಪಿಸ್ತಾ ಹಾಕೀನಿ ರೀ. ಯಾಕೆ ಮನುಕ್ ಜಲ್ದಿ ದಪ್ಪ ಆಗಿಬಿಡ್ತಾವೆ ರೀ ಅವು. ಇವು ಫ್ರೈ ಆಗಾನ ಅವು ಮನುಕ್ ಹಾಕ್ಬೇಕು ರೀ. ಈಗ ಆಲಕತ್ತಾವ ನೋಡ್ರಿ ಅವು ಚಂದ. ಈಗ ಮನುಕ್ ಹಾಕಕತ್ತೀನಿ ನೋಡ್ರಿ ಕಿಸ್ಮಿಸ್. ಅವು ಚಂದ ಫ್ರೈ ಆಗ್ಬೇಕು ರೀ. ಆಗ್ಯಾವ ನೋಡ್ರಿ, ದಪ್ಪ ಆಗಾಕತ್ತಾವ ನೋಡ್ರಿ. ಈ ಥರ ಚಂದ ಇದು ಮಾಡ್ಕೋಬೇಕ್ರಿ. ತುಪ್ಪ ಎಷ್ಟು ಹಾಕ್ತೀರ ಅಷ್ಟು ಚಂದ ಘಮ ಬರ್ತದೆ ರೀ, ತುಪ್ಪದ ಫ್ಲೇವರ್ ಮಸ್ತ್ ಬರ್ತದೆ. ಈಗ ತೆಗೆದು ಈಗ ಈ ಸಿರಾ ಒಳಗೆ ಹಾಕಕತ್ತೀನಿ ನೋಡ್ರಿ. ಗೋಡಂಬಿ ಮತ್ತು ಕಿಸ್ಮಿಸ್ ಪಿಸ್ತಾ ಎಲ್ಲ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಈಗ ಮಾಡಿ ನೋಡ್ರಿ, ಬೇರೆ ಪ್ಲೇಟ್ನ್ಯಾಗ ನಾನು ಸರ್ವ್ ಮಾಡೀನಿ ರೀ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈ ಥರ ನೀವು ಹಬ್ಬಕ್ಕಾದ ಸ್ವೀಟ ಮಾಡ್ಕೊಂಡು ತಿನ್ನಿರಿ, ದಿಢೀರ್ ಅಂಥೇಳಿ ಮಾಡ್ಬೋದು ರೀ.